ಸಮಸ್ತ ಗಣೇಶ್ ಮೀಡಿಯಾ ನೆಟ್ವರ್ಕ್ ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಇಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದೇನಪ್ಪ ಅಂದರೆ, ಯಾರೆಲ್ಲ ನಮ್ಮ ಚಾನಲ್ ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ಅಂತ ಆಯ್ದ ಪ್ರೇಕ್ಷಕರಿಗೆ ನಾವು ತಿಂಗಳ ಕೊನೆಯಲ್ಲಿ ಗಿವ್ ಅವೇ ಪ್ರೈಸ್ನ ಕೊಡ್ತೀವಿ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂದರೆ, ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ದೀವಿ. 9742355574 ಈ ನಂಬರ್ಗೆ ನೀವು ಯಾವಾಗಲಾದರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಬನ್ನಿ, ಇವತ್ತಿನ ವಿಶೇಷವಾಗಿ ಇವತ್ತು ಈ ಒಂದು ವಸ್ತುವಿನಿಂದ ನಾನು ಹೇಳೋ ರೀತಿ ಮಾಡೋದ್ರಿಂದ ನಿಮ್ಮಲ್ಲಿ ಅನೇಕ ರೀತಿ ಸಮಸ್ಯೆ ಕಾಡ್ತಾ ಇರುತ್ತೆ. ಮನೆಯಲ್ಲಿ ಮನಃಶಾಂತಿ ಇರೋದಿಲ್ಲ, ಮತ್ತು ಮಕ್ಕಳ ಮಾತು ಕೇಳೋದಿಲ್ಲ, ಅಥವಾ ಮಕ್ಕಳ ಜೀವನದಲ್ಲಿ ಹೇಳ್ಕೊಳ್ಳೋಂಥ ಅಭಿವೃದ್ಧಿ ಆಗ್ತಾ ಇರಲ್ಲ. ಹಾಗಾಗಿ ವಿಶೇಷವಾಗಿ ಮತ್ತು ಕೆಲವೊಬ್ಬರು ನಿಮ್ಮನ್ನು ಬಿಟ್ಟು ಹೋಗಿರ್ತಾರೆ, ಅಂಥವ್ರಿಗೋಸ್ಕರ ವಿಶೇಷವಾಗಿ ಈ ಒಂದು ವಶೀಕರಣ ರೆಮಿಡಿನ ಮಾಡ್ಕೊಳೋದ್ರಿಂದ ನಿಮ್ಮೆಲ್ಲ ಸಮಸ್ಯೆಗಳು ಆದಷ್ಟು ಬೇಗ ಬಗೆಹರಿದು ನಿಮಗೆ ಮನಃಶಾಂತಿ ಸಿಗಲಿ ಅಂತ ಕೇಳ್ಕೊಂತ ಬನ್ನಿ ಇವತ್ತಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋದು. ಎಂದಿನಂತೆ ಗಣಸ್ತೋತ್ರ. ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬು ಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ, ನಿಮಗೂ ಮತ್ತು ನಿಮ್ಮ ಕುಟುಂಬದವ್ರನ್ನ ಆಯುರ ಆರೋಗ್ಯ ಐಶ್ವರ್ಯ ಕಾಪಾಡಲಿ ಅಂತ ಕೇಳ್ಕೊಂತ ಆದಷ್ಟು ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತೋದು ಮಾಡಿ. ಯಾಕಂದರೆ ನೀವು ಒಂದು ವಿಡಿಯೋನ ಶೇರ್ ಮಾಡೋದ್ರಿಂದ, ಪೂರ್ತಿ ನೋಡೋದ್ರಿಂದ ಯೂಟ್ಯೂಬ್ ಅನೇಕ ಜನಕ್ಕೆ ರೆಕಮೆಂಡ್ ಮಾಡುತ್ತೆ. ಹಂಗಾಗಿ ಎಷ್ಟೋ ಜನ ಕಷ್ಟದಲ್ಲಿರೋರಿಗೆ ಒಂದು ಸಣ್ಣ ಸಹಾಯ ಆದಂಗೆ ಆಗುತ್ತೆ. ಬನ್ನಿ, ಇವತ್ತಿನ ವಿಶೇಷವಾಗಿ ಕಾರ್ಯಕ್ರಮ ತುಂಬ ಉದ್ದ ಹೇಳೋದು ಬೇಡ, ಶುರು ಮಾಡಿಬಿಡೋಣ. ಇದಕ್ಕೆ ಬೇಕಾದ ಎಂದಿನಂತೆ ಪೇಪರ್ ತೊಗೊಂಡು ಇಟ್ಕೊಂಡು ಕೇಳಿ, ಎಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ ವಿಶೇಷವಾಗಿ ಇದನ್ನ ಇಟ್ಕೊಂಡು ಇದರಲ್ಲಿ ಓಂ ಹರಿನಾಥಾಯ ನಮಃ, ಹರಿನಾಥಾಯ ನಮಃ. ಯಾರಿಗಾದ್ರೂ ಬರೆಯೋಕ್ಕೆ ಬಂದಿಲ್ಲ ಅಂದರೆ ಮಂತ್ರ ಹೇಳಿದ್ರು ನಡೆಯುತ್ತೆ, ಅಥವಾ ವಿಡಿಯೋ ನೋಡಿದ್ರು ಬರುತ್ತೆ. ನಮಃ, ಓಂ ಹರಿನಾಥಾಯ ನಮಃ ನಮಃ. ತುಂಬ ಪವರ್ಫುಲ್ ಮಂತ್ರಗಳಿವು. ಪ್ರತಿದಿನ ಒಂದೊಂದು ವಿಡಿಯೋ ನೋಡ್ಕೊಂಡು ಮಾಡ್ಕೊಳ್ಳಿ. ಹರಿನಾಥಾಯ ನಮಃ, ಓಂ ಹರಿನಾಥಾಯ ನಮಃ. ನೋಡಿ, ಈ ಥರ ಬರೆದು ಓಂ ಹರಿನಾಥಾಯ ನಮಃ, ಓಂ ಹರಿನಾಥಾಯ ನಮಃ, ಓಂ ಹರಿನಾಥಾಯ ನಮಃ ಅಂತ ಬರೆದು ವಿಶೇಷವಾಗಿ ಸೋಮವಾರ ಆಗಿರುತ್ತೆ ಇಟ್ಕೊಂಡು ಎಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ ವಿಶೇಷವಾಗಿ ಸ್ವಲ್ಪ ಮನೆಯಲ್ಲಿ ಸಿಗೋದೇ ವಸ್ತುಗಳಿಂದ ನಾವು ಮಾಡೋದಾಗಿರೋದ್ರಿಂದ ಸ್ವಲ್ಪ ಬಟಾಣಿ ತಗೊಳ್ಳಿ. ನಿಮ್ಮ ಮನೆಯಲ್ಲಿ ಎಲ್ಲರ ಮನೇಲಿ ಇರುತ್ತೆ, ಇಲ್ಲದೇ ಇದ್ರೂ ಕೂಡ ತಗೊಂಬನ್ನಿ. ಸ್ವಲ್ಪ ಬಟಾಣಿ ತಗೊಂಡು ಇಟ್ಕೊಂಡು ನಿಮ್ಗೆ ಏನೇ ಸಮಸ್ಯೆ ಇರಲಿ, ನನ್ನ ಹಣಕಾಸಿನ ಸಮಸ್ಯೆ ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದ. ಓಂ ಹರಿನಾಥಾಯ ನಮಃ ವಶಾಯ, ಓಂ ಹರಿನಾಥಾಯ ನಮಃ ವಶಾಯ, ಇದು ನಾವು ಹೊರಗಡೆ ಹೋಗ್ಬಾರ್ದು. ಓಂ ಹರಿನಾಥಾಯ ನಮಃ ಶಿವಾಯ, ಓಂ ಹರಿನಾಥಾಯ ನಮಃ ಶಿವಾಯ, ಓಂ ಹರಿನಾಥಾಯ ನಮಃ ಶಿವಾಯ, ಓಂ ಹರಿನಾಥಾಯ ನಮಃ ಶಿವಾಯ ಅಂತ ಇದನ್ನು ಈ ಥರ ಹಾಕ್ಬಿಟ್ಟು ವಿಶೇಷವಾಗಿ ಈ ಥರ ಮಾಡ್ಕೊಳ್ಳಿ. ಇದೆಲ್ಲ ಸಂಕಲ್ಪಗಳು ತುಂಬ ಪವರ್ಫುಲ್ ಇರ್ತದೆ. ಪ್ರತಿದಿನ ಒಂದೊಂದು ನೋಡ್ಕೊಂಡು ಮಾಡ್ಕೊಳ್ಳಿ. ಇಟ್ಕೊಂಡು 21 ಸರಿ ದೃಷ್ಟಿ ತೆಗೀರಿ. 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 21. ಈ ಥರ 21 ಸರಿ ದೃಷ್ಟಿ ತೆಗೆದು ಇದನ್ನು ತಗೊಂಡೋಗಿ ಒಲೆಯಲ್ಲಿ ಹಾಕಿ ಸುಟ್ಟುಬಿಡಿ. ನಿಮ್ಮೆಲ್ಲ ಸಮಸ್ಯೆಗಳು ಇದ್ರ ಮೂಲಕ ಹೋಗಿ ನಿಮ್ಗೆ ಇಷ್ಟಪಟ್ಟಿದ್ದಂಥ ವಸ್ತುಗಳೆಲ್ಲ ಸಿಗಲಿ, ನಿಮ್ಗೆ ಇಷ್ಟಪಟ್ಟಿದಂಥವ್ರು ಸಿಗಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. Thank you, ಧನ್ಯವಾದಗಳು. ಜೈ ಗಣೇಶ್.